ನಮಸ್ಕಾರ ಗೆಳೆಯರೇ, ಒಂದ್ ಕಾಲದಲ್ಲಿ ಚಿನ್ನದ ಹಕ್ಕಿ ಅಂತ ಕರೆಯಲ್ಪಡುತ್ತಿದ್ದ ಅದೇ ಭಾರತ ಇದಾಗಿದೆ. ಹಾಗೂ ಈಗ ಮತ್ತೊಮ್ಮೆ ಅದೇ ಗುರುತನ್ನ ಹೆಚ್ಚು ಶಕ್ತಿಯುತವಾಗಿ ಪಡೆಯುತ್ತಾ ಅದು ಸಾಗ್ತಾ ಇದೆ ಅನ್ನೋದು ತೋರುತ್ತಿದೆ. ಯಾಕಂದ್ರೆ ಭಾರತವು ಆಡುತ್ತಿರುವ ಗೋಲ್ಡ್ ಗೇಮ್ ಈ ಚೀನಾ ಮತ್ತು ಪಾಕಿಸ್ತಾನವನ್ನಷ್ಟೇ ಅಲ್ಲದೆ ಅಮೆರಿಕ ಮತ್ತು ಯುರೋಪ್ ದೇಶಗಳ ಕಣ್ಣುಗಳನ್ನ ತೆರೆಸಿದೆ. ಭಾರತದ Forex Reserve ನಲ್ಲಿ $7 ಬಿಲಿಯನ್ ಹೆಚ್ಚಳವಾಗಿದೆ. ಈಗ ಭಾರತದ ಒಟ್ಟು ವಿದೇಶಿ ವಿನಿಮಯ ಸಂಗ್ರಹ $692.7 ಬಿಲಿಯನ್ ಅನ್ನ ತಲುಪಿದೆ. ಹಾಗೂ ಇದು ಎಷ್ಟೊಂದು ದೊಡ್ಡ ಮೊತ್ತವೆಂದ್ರೆ ವಿಶ್ವದ 150 ದೇಶಗಳ ಸಂಪೂರ್ಣ GDPನೂ ಕೂಡ ಇದರಿಂದ ಕಡಿಮೆ ಇದೆ. $693 ಬಿಲಿಯನ್ ರಿಸರ್ವ್ ಅನ್ನ ನೋಡಿ ಈ ಪಾಕಿಸ್ತಾನ ಯಾರ ಬಳಿಯೂ ಇಷ್ಟು ಹಣ ಇರುವುದಿಲ್ಲ ಅನ್ನೋದನ್ನ ಯೋಚಿಸುತ್ತಿರಬಹುದು. ಇದರ ಜೊತೆಗೇನೆ ಭಾರತವು ಈಗಾಗಲೇ ಒಂದು ದೊಡ್ಡ ಹೆಜ್ಜೆ ಇಟ್ಟಿದ್ದು, RBI ಯಾರ ಅರಿವಿಗೂ ಬರದಂತೆ ಒಂದು ಕ್ರಮ ಕೈಗೊಂಡಿದೆ. ಭಾರತವು ಈ ವರ್ಷದ ಆರಂಭದಿಂದಲೇ 57 ಟನ್ ಚಿನ್ನವನ್ನ ಖರೀದಿಸಿದ್ದು, ಕಳೆದ 7 ವರ್ಷಗಳಲ್ಲಿ ಅತಿ ದೊಡ್ಡ ಖರೀದಿ ಇದಾಗಿದೆ. ಪ್ರಸ್ತುತ ಭಾರತದ ಒಟ್ಟು Gold Reserve ಈಗ 880 ಟನ್ ತಲುಪಿದ್ದು, ವಿಶ್ವದ 7ನೇ ಅತಿ ದೊಡ್ಡ ಗೋಲ್ಡ್ ಹೋಲ್ಡರ್ ಆಗಿದೆ. 28 ವರ್ಷಗಳಲ್ಲಿ ಚೀನಾ ಏನ್ ಮಾಡಿತ್ತೋ ಭಾರತ ಅದನ್ನ ಕೇವಲ 8 ವರ್ಷಗಳಲ್ಲಿ ಯಾವುದೇ ಸದ್ದುಗದ್ದಲವಿಲ್ಲದೆ ಸಾಧಿಸಿದೆ. ಹಾಗೂ ಇದು ಕೇವಲ ಪ್ರದರ್ಶನಕ್ಕಾಗಿ ಅಲ್ಲ, ಇದು ಭಾರತದ ಆರ್ಥಿಕ ಶಕ್ತಿ, ರಾಷ್ಟ್ರೀಯ ಭದ್ರತೆ ಮತ್ತು ಜಾಗತಿಕ ಹಣಕಾಸು ವ್ಯವಸ್ಥೆಯಲ್ಲಿ ಭಾರತದ ವಿಶ್ವಾಸಾರ್ಹತೆಗೆ ನೇರ ಸಂಪರ್ಕ ಹೊಂದಿದೆ. ಸೊ ಈಗ ಈ ಚಿನ್ನ ಯಾಕೆಷ್ಟು ಮುಖ್ಯ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಆಕ್ಚುಲಿ ಜಗತ್ತಿನಲ್ಲಿ ಸಂಕಷ್ಟ ಎದುರಾದಾಗ, ಯುದ್ಧ, ಆರ್ಥಿಕ ಹಿಂಜರಿತ, ರಾಜತಾಂತ್ರಿಕ ಬಿಕ್ಕಟ್ಟುಗಳು ಎದುರಾದಾಗ ಚಿನ್ನವೇ ಎಲ್ರಿಗೂ ವಿಶ್ವಾಸಾರ್ಹವಾದ ಕರೆನ್ಸಿಯಾಗಿ ಪರಿಣಮಿಸುತ್ತದೆ. ಚೀನಾ ತೈವಾನ್ ಉದ್ವಿಗ್ನತೆ ಇರಲಿ, ರಷ್ಯಾ ಉಕ್ರೇನ್ ಯುದ್ಧವಿರಲಿ ಅಥವಾ ಮಿಡಲ್ ಈಸ್ಟ್ ಅಲ್ಲಿ ಅಶಾಂತಿ ಇರಲಿ, ಇಂಥ ಪರಿಸ್ಥಿತಿಯಲ್ಲಿ ಚಿನ್ನವು ಅತ್ಯಂತ ವಿಶ್ವಾಸಾರ್ಹ ಮತ್ತು ಮೌಲ್ಯಯುತವಾದ ಆಸ್ತಿಯಾಗಿ ಪರಿಣಮಿಸುತ್ತದೆ. ಭಾರತದ RBI ಈ ವಿಶ್ವಾಸವನ್ನು ಗುರುತಿಸಿ 2025ರಲ್ಲಿ ಈವರೆಗಿನ ಅತ್ಯಂತ ಕಾರ್ಯತಂತ್ರದ ಚಿನ್ನದ ಖರೀದಿಯನ್ನ ಮಾಡಿದೆ. ಹಾಗೂ ಇಲ್ಲಿ ಕೇವಲ ಚಿನ್ನ ಅಷ್ಟೇ ಅಲ್ಲದೆ ಭಾರತದ ಫಾರೆಕ್ಸ್ ಗೇಮ್ ಕೂಡ ಭರದಿಂದ ಸಾಗಿದೆ. ಭಾರತ ಇದೆಲ್ಲವನ್ನ ಯಾಕೆ ಮಾಡ್ತಾ ಇದೆ? ಇದಕ್ಕೆ ಉತ್ತರವೆಂದ್ರೆ ಭವಿಷ್ಯಕ್ಕಾಗಿ ಸಿದ್ಧತೆ ಮತ್ತು ಸ್ಟ್ರಾಟಜಿಕ್ ಆಟೋನಾಮಿ, ಅಂದ್ರೆ ಕಾರ್ಯತಂತ್ರದ ಸ್ವಾಯತ್ತತೆ. ಸದ್ಯಕ್ಕೆ ಭಾರತವು ಭವಿಷ್ಯದಲ್ಲಿ ಅಮೆರಿಕದ ಆರ್ಥಿಕ ನೀತಿಗಳು ಅಥವಾ ಚೀನಾದ ರಾಜತಾಂತ್ರಿಕ ಬ್ಲ್ಯಾಕ್ ಮೇಲ್ನಿಂದ ಪಾರಾಗುವುದಕ್ಕಾಗಿ ತನ್ನ ವ್ಯಾಪಾರ ವ್ಯವಹಾರಗಳನ್ನ ಡಾಲರ್ನಿಂದ ಚಿನ್ನ ಅಥವಾ ರೂಪಾಯಿ ಆಧಾರಿತವಾಗಿ ಪರಿವರ್ತಿಸಲು ಸಿದ್ಧತೆ ನಡೆಸ್ತಾ ಇದೆ. ಹಾಗೂ ಇದು ಒಂದು ಮಾಸ್ಟರ್ ಸ್ಟ್ರೋಕ್ನೂ ಆಗಿದ್ದು, ಭಾರತದ ಈ ನಡೆಯು ರಷ್ಯಾ, ಇರಾನ್, ಆಫ್ರಿಕಾ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಹೊಸ ಶಕ್ತಿಯನ್ನು ಕೂಡ ನೀಡ್ತದೆ. ಪಾಕಿಸ್ತಾನದ ಬಗ್ಗೆ ಹೇಳೋದಾದ್ರೆ ಅದರ ಸ್ಥಿತಿ ಈಗಾಗಲೇ ಕೆಟ್ಟದಾಗಿದ್ದು, ಅದು IMF ಮುಂದೆ ಭಿಕ್ಷೆ ಬೇಡ್ತಾ ನಿಂತಿದೆ. ಈಗ ಈ ಪಾಕಿಸ್ತಾನವು ಭಾರತದ 880 ಟನ್ Gold Reserve ಮತ್ತು 693 ಬಿಲಿಯನ್ Forex Reserve ಅನ್ನ ನೋಡಿ ಭಾರತ ಸತ್ಯ ಹೇಳ್ತಾ ಇದ್ದೇನಾ ಅಂತ ಅದು ತಾನೇ ಅನುಮಾನಿಸುತ್ತಿದ್ದು, ಇಲ್ಲಿ ಚೀನಾ ಕೂಡ ವಿಚಲಿತವಾಗಿದೆ. ಯಾಕಂದ್ರೆ ಭಾರತ ಈಗ ಏಷ್ಯಾದಲ್ಲಿ ದೊಡ್ಡ ಶಕ್ತಿಯಾಗುವುದಲ್ಲದೆ ಸೆಂಟ್ರಲ್ ಬ್ಯಾಂಕಿಂಗ್ ಸ್ಟ್ರಾಟಜಿಯಲ್ಲಿಯೂ ಕೂಡ ಈ ಚೀನಾಗೆ ಸವಾಲು ಹಾಕ್ತಾ ಇದೆ. ಹಾಗಾದ್ರೆ ಮುಂದೇನು, ಭಾರತದ ಮುಂದಿನ ಹೆಜ್ಜೆ ಏನಾಗಿರಬಹುದು ಅನ್ನೋದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಆಕ್ಚುಲಿ Gold Reserve ಮತ್ತು Forex Reserveಗಳನ್ನು ಒಗ್ಗೂಡಿಸುವ ಮೂಲಕ ಭಾರತವು ಜಾಗತಿಕ ಆಘಾತಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುತ್ತಿದೆ. ಭಾರತವು ಹೊಸ ವ್ಯಾಪಾರ ಪಾಲುದಾರರೊಂದಿಗೆ ಚಿನ್ನ ಆಧಾರಿತ ಅಥವಾ ಡಿಜಿಟಲ್ ಕರೆನ್ಸಿ ಆಧಾರಿತ ವ್ಯಾಪಾರದ ಬಗ್ಗೆ ಮಾತಾಡ್ತಾ ಇದೆ. ಗೋಲ್ಡನ್ ಇಂಡಿಯಾದ ಪರಿಕಲ್ಪನೆ ಈಗ ಕೇವಲ ಹಿಂದಿನ ವಿಷಯವಲ್ಲ, ಬದಲಿಗೆ ಮುಂಬರುವ ಯುಗದ ವಾಸ್ತವವಾಗಬಹುದು. ಒಮ್ಮೆ ದರೋಡೆ ಮಾಡುವವರಿಗಾಗಿ ಚಿನ್ನದ ಹಕ್ಕಿ ಅಂತ ಕರೆಸಿಕೊಂಡಿದ್ದ ಭಾರತವು ಇವತ್ತಿಗೆ ತನ್ನ ಕಾರ್ಯತಂತ್ರ, ಆತ್ಮನಿರ್ಭರತೆ ಮತ್ತು ಆರ್ಥಿಕ ಶಕ್ತಿಯಿಂದ ಮತ್ತೊಮ್ಮೆ ಜಗತ್ತನ್ನ ಬೆಚ್ಚಿ ಬೀಳಿಸುತ್ತಿದೆ. ಯಾಕಂದ್ರೆ ಭಾರತವು ಈಗ ಕೇವಲ ಮಾತಾಡುವುದಿಲ್ಲ, ಮಾಡಿ ತೋರಿಸುತ್ತದೆ. ಗೆಳೆಯರೆ, ನಿಮಗೆ ಈ ಮಾಹಿತಿ ಇಷ್ಟವಾದರೆ ಕಾಮೆಂಟಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.